Hi friends, welcome back to Mani Shreyas Vlogs Kannada. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಓವರ್ ಥಿಂಕಿಂಗ್, ಅತಿಯಾಗಿ ಯೋಚನೆ ಮಾಡೋದು. ಓವರ್ ಥಿಂಕಿಂಗ್ ಅಂದರೆ ನೀವು ನಿಮ್ಮ ಟೈಮನ್ನು ಹಾಳು ಮಾಡ್ತಾ ಇದ್ದೀರಾ ಅಂತ, ಮತ್ತು ಹಾಗೆಯೇ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಹೆಲ್ತ್ ಕೂಡ ಹಾಳಾಗ್ತಿದೆ ಅಂತ. ಓವರ್ ಥಿಂಕಿಂಗ್ ನಿಮ್ಮ ಇಚ್ಛಾಶಕ್ತಿಯನ್ನು ಹಾಳು ಮಾಡುತ್ತೆ. ಯಾವಾಗ ನಮ್ಮೊಳಗೆ will power ಇರುತ್ತೋ ಆವಾಗ ನಾವು ಬೇಕಾದ ಕೆಲಸಗಳನ್ನ ಮಾಡಬಹುದು. ಯಾವಾಗ ನಾವು ಹೆಚ್ಚು ಆಲೋಚನೆ ಮಾಡ್ತೀವೋ ನಮ್ಮ ಮೈಂಡ್ ಸ್ಟ್ರೆಸ್ ಆಗ್ತಾ ಹೋಗುತ್ತೆ. ಆಗ ನಾವು ಯಾವುದೇ ಕೆಲಸದ ಮೇಲೆ ಫುಲ್ ಫೋಕಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಓವರ್ ಥಿಂಕಿಂಗ್ ನಿಮ್ಮ ಮೈಂಡ್ನ ಶಕ್ತಿನ ಮೆಲ್ಲ ಮೆಲ್ಲನೆ ಮುಗಿಸ್ತಾ ಬರುತ್ತೆ. ಆಗ ನಿಮ್ಮ ಮೈಂಡ್ ಸ್ಟ್ರೆಸ್ ಆಗ್ತಾ ಹೋಗುತ್ತೆ. ಒತ್ತಡ ಮತ್ತು ಚಿಂತೆ ನಿಮ್ಮನ್ನು ಕುಗ್ಗಿಸುತ್ತೆ. ಮನುಷ್ಯ ಎಷ್ಟು ಬೇಗ ಮುಂದೆ ಹೋಗ್ತಾ ಇದ್ದಾನೋ ಅಷ್ಟೇ ಬೇಗ ತನ್ನ ಆಯಸ್ಸನ್ನು ಕಡಿಮೆ ಮಾಡ್ಕೋತಾ ಮುಂದೆ ಹೋಗ್ತಾ ಇದ್ದಾನೆ. ಇವಾಗಿನ ಜನರೇಷನ್ ಅಂತೂ ಓವರ್ ಥಿಂಕಿಂಗ್ ತುಂಬಾ ಮಾಡ್ತಾರೆ. ಇವಾಗ ನೋಡಿ, ಮಕ್ಕಳಿಗೂ ಕೂಡ ಓವರ್ ಟೆನ್ಷನ್ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಸ್ಕೂಲ್ಗೆ ಹೋಗ್ಬೇಕಂತನೋ, ಬೇಗ ಎದ್ದೇಳಬೇಕಂತನೋ, ಇಲ್ಲ ಹೋಮ್ವರ್ಕ್ ಮಾಡಿಲ್ಲ ಅಂತನೋ ಅವು ಕೂಡ ಟೆನ್ಷನ್ ಮಾಡ್ಕೋತಾನೇ ಇರ್ತಾರೆ. ಆದರೆ ಹಿಂದಿನ ಕಾಲದ ಮಕ್ಕಳು ಆಟ ಆಡ್ಕೋತಾ ಮಕ್ಕಳು ಓದ್ತಾಯಿದ್ರು. ಆ ಮಕ್ಕಳಿಗೆ ಟೆನ್ಷನ್ ಅಂದರೆ ಏನಂತಾನೆ ಗೊತ್ತಿರಲಿಲ್ಲ. ಆದರೆ ಇವಾಗಿನ ಮಕ್ಕಳನ್ನು ನೋಡಿದರೆ ಯಾವಾಗಲೂ ಟೆನ್ಷನ್ನಲ್ಲೇ ಮುಳುಗಿರ್ತಾರೆ. ಹಿಂದಿನ ಕಾಲದ ಜನ ಇದ್ದಷ್ಟರಲ್ಲೇ ತೃಪ್ತಿ ಜೀವನ ಮಾಡುತ್ತಿದ್ದರು. ಆದರೆ ಈ ಕಾಲದ ಜನ ಆಸೆಗೆ ಒಳಗಾಗಿ ತನ್ನ ಆಯಸ್ಸನ್ನೇ ಕಡಿಮೆ ಮಾಡ್ಕೋತಾ ಇದ್ದಾರೆ. ಓವರ್ ಥಿಂಕಿಂಗಿಂದ ಬಚಾವಾಗಲು ಸುಲಭ ದಾರಿ ಅಂದರೆ ನಾವು ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡೋ ಜನರ ಜೊತೆನೇ ಹೆಚ್ಚಾಗಿ ಬೆರೆಯಬೇಕಾಗುತ್ತೆ. ನಾವು ಯಾರಾದರೂ ನಮ್ಮ ಬಗ್ಗೆ ಏನಾದರೂ ಹರ್ಟ್ ಆಗೋ ಥರ ಮಾತಾಡಿದರು ಅಂದರೆ ನಾವು ಫುಲ್ ಡೀಪಾಗಿ ಥಿಂಕ್ ಮಾಡ್ತೀವಿ, ಅವನು ನನಗೆ ಯಾಕೆ ಅಂದ ಅಂತ. ಮತ್ತು ನಾವು ಅವರ ಮೇಲೆ ತುಂಬ ಕೆಟ್ಟದಾಗಿ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತೀವಿ. ಆಗ ಮೈಂಡ್ ಫುಲ್ಲು ಸ್ಟ್ರೆಸ್ ಆಗುತ್ತೆ. ನೀವು ಓವರ್ ಥಿಂಕಿಂಗಿಂದ ಬಚಾವಾಗಬೇಕು ಅಂದರೆ ನಿಮ್ಮ ಟ್ರಿಗರ್ ಪಾಯಿಂಟ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿಗೂ ಈ ರೀತಿ ಪಾಯಿಂಟ್ ಇದ್ದೇ ಇರುತ್ತೆ. ಯಾವುದೇ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡುತ್ತಾ ಇದಕ್ಕೆ ನಾನು ಲಾಯಕ್ಕಿಲ್ಲ ಮತ್ತು ಸಾಕಷ್ಟು ಅನಿಸಿಕೆಗಳು ಮೈಂಡಲ್ಲಿ ಬರುತ್ತೆ. ನೀವು ಯಾವಾಗ ಒಂದು ಕೆಟ್ಟ ಮಾತನ್ನು ನಿಮ್ಮ ಬಗ್ಗೆ ಹೇಳಿರೋದನ್ನು ಕೇಳ್ತೀರೋ ಆಗ ಯಾರು ಅದನ್ನು ಹೇಳಿದ್ನೋ ನೀವು ಅವರ ಬಗ್ಗೆ 100 ಥರ ಕೆಟ್ಟದಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀರಾ.
ನಿಮ್ಮ ಮೈಂಡಲ್ಲಿ ಅದಕ್ಕೆ ಏನಾದರೂ ನೀವು ನಿಮ್ಮ ಟ್ರಿಗರ್ ಪಾಯಿಂಟ್ ಏನಿದೆ ಅದರ ಮೇಲೆ ನಿಮಗೆ ನಿಯಂತ್ರಣವಿದ್ದರೆ ಆಗ ನಿಮಗೆ ಗೊತ್ತಾಗುತ್ತೆ ಎಲ್ಲಿಂದ ನಾನು ಓವರ್ ಥಿಂಕಿಂಗ್ ಮಾಡ್ತಾಯಿದ್ದೀನಿ ಅಂತ. ಆಗ ಅಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಸೊಲ್ಯೂಷನ್ ಸಿಗೋದಕ್ಕೆ ಶುರುವಾಗುತ್ತೆ. ಮತ್ತು ಯಾವಾಗ ನಿಮಗೆ ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಅಲ್ಲಿ ಇಲ್ಲ ಅಂತ ಗೊತ್ತಾಗುತ್ತೋ ಆಗ ನಿಮ್ಮ ಸರ್ಕಲ್ನ ಬದಲಿಸಲಿಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ಓವರ್ ಥಿಂಕಿಂಗ್ ಈ ರೀತಿ ಪ್ರಾಬ್ಲಮ್ ನೀವು ಸ್ವತಃ ಸರಿಪಡಿಸಲಿಕ್ಕೆ ಸಹಾಯ ಮಾಡಲಿಲ್ಲ ಅಂದರೆ ಆಗ ಯಾವುದೇ ಬೇರೆ ವ್ಯಕ್ತಿ ನಿಮಗೆ ಸಹಾಯ ಮಾಡುವುದಕ್ಕೆ ಆಗಲ್ಲ. ಅದಕ್ಕಿಂತ ಎಲ್ಲದಕ್ಕೂ ಮುಖ್ಯವಾಗಿ ಪಾಸಿಟಿವ್ ಜನರ ಜೊತೆ ಇರೋದಕ್ಕೆ ಶುರು ಮಾಡಿ ಮತ್ತು ಪಾಸಿಟಿವ್ ಎನ್ವಿರಾನ್ಮೆಂಟ್ ಅಲ್ಲಿ ಇರೋದಕ್ಕೆ ಶುರು ಮಾಡಿ. ಆಗ ನೀವು ಓವರ್ ಥಿಂಕಿಂಗಿಂದ ಬಚಾವಾಗಬಹುದು. ನಾವು ಪರ್ಫೆಕ್ಷನ್ ಮೇಲೆ ಯಾವಾಗ ಗಮನ ಕೊಡುವುದಕ್ಕೆ ಜಾಸ್ತಿ ಮಾಡ್ತೀವೋ ಆಗ ತಾನಾಗಿಯೇ ತಾನೇ ಓವರ್ ಥಿಂಕಿಂಗ್ ಕಡಿಮೆಯಾಗ್ತಾ ಹೋಗುತ್ತೆ. ನೀವು ಯಾವಾಗ ಬ್ಯುಸಿ ಆಗ್ತೀರೋ ಮತ್ತು ನಿಮ್ಮನ್ನು ನೀವು ಮಾಡುವ ಕೆಲಸದ ಮೇಲೆ ತೊಡಗಿಸ್ಕೊಳ್ತೀರೋ ಆಗ ನಿಮ್ಮ ಮೈಂಡಿಂದ ಬೇಡವಾದ ಆಲೋಚನೆಗಳು ತನ್ನಷ್ಟಕ್ಕೆ ತಾನೇ ಮಾಯವಾಗುತ್ತವೆ. ಮತ್ತು ಸಾಕಷ್ಟು ಜನ ನಮ್ಮ ಅಕ್ಕಪಕ್ಕ ಈ ರೀತಿ ಇರ್ತಾರೆ. ಇದರಲ್ಲಿ ನಾವು ಕೂಡ ಅವ್ರ ಥರನೇ ಇರಬಹುದು. ಯಾರಿಗೆ ಪರ್ಫೆಕ್ಟಾಗಿ ಕೆಲಸ ಮಾಡೋ ಅಭ್ಯಾಸ ಇರುತ್ತೋ ಅಂತಹವರು ಕೆಲಸಗಳು ಸಂಪೂರ್ಣವಾಗಿ ಮುಗಿಯದೇ ಇದ್ದ ಸಂದರ್ಭದಲ್ಲಿ ಆಗ ನಿಮ್ಮನ್ನು ನೀವು ದೋಷಿಸುತ್ತೀರಾ. ಅಷ್ಟೇ ಅಲ್ಲ, ಕೆಲವು ಸಲ ನಿಮ್ಮ ಅಕ್ಕಪಕ್ಕದವರನ್ನು ಕೂಡ ದೋಷಿಸುತ್ತೀರಾ, ಓವರ್ ಥಿಂಕಿಂಗ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಇವರಂತೂ ಕೆಟ್ಟವರು, ಇವ್ರ ಜೊತೆ ಇದ್ದು ನಾನು ಬೆಳೀತಾ ಇಲ್ಲ ಅಂತ. ತಪ್ಪುಗಳು ಎಲ್ಲರಿಂದಲೂ ಆಗುತ್ತೆ. ನಾವು ಮನುಷ್ಯರು, ತಪ್ಪುಗಳು ನಮ್ಮಿಂದನೇ ಆಗೋದು. ಯಾವಾಗ ನೀವು ಹೊಸ ಕೆಲಸ ಮಾಡೋಕ್ಕೆ ಹೋಗ್ತೀರೋ ಆಗ ಕೆಲಸ ಮಾಡಬೇಕಾದ್ರೆ ಈ ಒಂದು ಮಾತಿನ ಮೇಲೆ ಗಮನವಿಡಿ. ನಿಮ್ಮ ಫೋಕಸ್ ನೀವು ಪೂರ್ಣ ಪ್ರಮಾಣದಲ್ಲಿ ಕೆಲಸದ ಮೇಲೆ ಗಮನ ಕೊಡಿ. ನೀವು ಆಗ ಆ ಕೆಲಸವನ್ನು ಪರ್ಫೆಕ್ಟಾಗಿ ಮಾಡಿ ಮುಗಿಸ್ತೀರ. ಅತಿಯಾಗಿ ಚಿಂತೆ ಮಾಡುವುದರಿಂದ ನಿಮ್ಮ ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀಳಬಹುದು. ಹಾಗಾಗಿ ಅತಿಯಾಗಿ ಯೋಚಿಸುವುದನ್ನು ಹೇಗೆ ತಡೆಯಬೇಕು ಎಂಬುದನ್ನು ತಿಳಿಯೋಣ. ನಮ್ಮಲ್ಲಿ ಬಹುತೇಕರು ಅತಿಯಾಗಿ ಯೋಚನೆ ಮಾಡುವ ಗೀಳು ಬೆಳೆಸಿಕೊಂಡಿರುತ್ತಾರೆ. ಅನವಶ್ಯಕವಾಗಿ ಚಿಂತೆ ಮಾಡುವುದು, ಏನೇನೋ ಊಹಿಸಿಕೊಂಡು ಆತಂಕ ಪಡುವುದು, ಖಿನ್ನತೆಗೆ ಒಳಗಾಗುವುದು, ಹೀಗೆ ಅನೇಕ ರೀತಿ ಸಮಸ್ಯೆಗಳನ್ನು ಹೊಂದಿರುತ್ತಾರೆ. ಅತಿಯಾಗಿ ಯೋಚಿಸುವ ಗುಣ ನೀವು ಕೂಡ ಹೊಂದಿದ್ದರೆ ಖಂಡಿತವಾಗಿ ಆರೋಗ್ಯದ ತೊಂದರೆಗಳನ್ನು ಸ್ವಾಗತಿಸುತ್ತೀರಿ.
ಕೆಲಸದ ಕಾರ್ಯಕ್ಷಮತೆ, ಕಡಿಮೆ ಹಸಿವು, ಅನಿಯಮಿತ ನಿದ್ರೆ, ಅಧಿಕ ರಕ್ತದೊತ್ತಡ ಸೇರಿದಂತೆ ಅನೇಕ ತೊಂದರೆಗಳನ್ನು ನೀವು ಅತಿಯಾಗಿ ಯೋಚಿಸುವುದರಿಂದ ಪಡೆಯಬಹುದು. ಅಲ್ಲದೆ ಮೆದುಳಿನ ಹಾನಿಗೂ ಕೂಡ ಕಾರಣವಾಗಬಹುದು. ಸಾಮಾನ್ಯವಾಗಿ ದೀರ್ಘಕಾಲದ ಚಿಂತೆಯು ನಿಮ್ಮ ದೈನಂದಿನ ಜೀವನದ ಮೇಲೆ ಬಹಳ ಪರಿಣಾಮವನ್ನು ಬೀರುತ್ತದೆ. ಕೆಲವೊಮ್ಮೆ ಇದನ್ನು ಕಡಿಮೆ ಮಾಡಲು ಸಿಗರೇಟ್, ಮದ್ಯಪಾನಕ್ಕೆ ದಾಸರಾಗಬಹುದು. ಹಾಗಾದರೆ ಅತಿಯಾಗಿ ಯೋಚನೆ ಮಾಡುವುದನ್ನು ಹೇಗೆ ತಪ್ಪಿಸಬೇಕು ಎಂಬುದನ್ನು ಇಲ್ಲಿ ತಿಳಿಯೋಣ ಬನ್ನಿ. ಅತಿಯಾದ ಯೋಚನೆಯಿಂದ ಯಾವ ಯಾವ ಕಾಯಿಲೆಗಳಿಗೆ ತುತ್ತಾಗುತ್ತೀರಿ ಎನ್ನುವುದನ್ನು ತಿಳಿಯೋಣ. ಸ್ನಾಯು ನೋವು, ಸ್ನಾಯುವಿನ ಒತ್ತಡ, ತ್ವರಿತ ಉಸಿರಾಟ ಅಥವಾ ಉಸಿರಾಟ ತೊಂದರೆ, ಬೆವರುವುದು, ನಡುಕ ಮತ್ತು ಸೆಳೆತ, ಸಿಡುಕುತನ, ಆಯಾಸ, ತಲೆನೋವು, ವೇಗದ ಹೃದಯ ಬಡಿತ, ಹೃದಯಾಘಾತ, ಆತ್ಮಹತ್ಯೆ ಇಂತಹ ತೊಂದರೆಗಳನ್ನು ನೀವು ಸಾಕಷ್ಟು ಅನುಭವಿಸಬೇಕಾಗುತ್ತದೆ. ನಿಮ್ಮ ದೇಹ ಮತ್ತು ಮನಸ್ಸನ್ನು ಪ್ರಶಾಂತವಾಗಿರಿಸಲು ಪ್ರತಿನಿತ್ಯ ವ್ಯಾಯಾಮ ಮಾಡುವುದು ಬಹಳ ಮುಖ್ಯ. ಇದರಿಂದ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡುವುದನ್ನು ನಿಲ್ಲಿಸುತ್ತೀರಿ. ಯೋಗ ಮತ್ತು ಧ್ಯಾನದಂತಹ ಚಟುವಟಿಕೆಗಳು ನಿಮಗೆ ಹೆಚ್ಚು ಸಹಾಯವಾಗಬಹುದು. ಮಧ್ಯಮ ವ್ಯಾಯಾಮದ ಸಮಯದಲ್ಲಿ ಉತ್ಪತ್ತಿಯಾಗುವ ರಾಸಾಯನಿಕಗಳು ಪ್ರತಿರಕ್ಷಣಾ ವ್ಯವಸ್ಥೆಯ ಕಾರ್ಯವನ್ನು ಹೆಚ್ಚಿಸುವ ವಿಷಯದಲ್ಲಿ ಅತ್ಯಂತ ಪ್ರಯೋಜನಕಾರಿಯಾಗಿದೆ.
ಹಾಗೆಯೇ ಧ್ಯಾನವೂ ಕೂಡ ಕಾರ್ಟಿಸೋಲ್ ಮತ್ತು ಅಡ್ರಿನಾಲಿನ್ನಂತಹ ಹಾರ್ಮೋನ್ಗಳನ್ನು ಕಡಿಮೆ ಮಾಡುತ್ತದೆ. ಒಟ್ಟಾರೆ ನಿಮ್ಮ ಒತ್ತಡವನ್ನು ತಗ್ಗಿಸುತ್ತದೆ.
ಆರೋಗ್ಯಕರವಾದ ಆಹಾರ ಸೇವನೆ ಮಾಡುವುದರಿಂದ ಒತ್ತಡ, ಚಿಂತೆಯನ್ನು ಕಡಿಮೆ ಮಾಡಬಹುದು. ಹೆಚ್ಚು ಯೋಚನೆಯಲ್ಲಿ ಮುಳುಗಿರುವವರಿಗೆ ಹೆಚ್ಚೆಚ್ಚು ಆಹಾರವನ್ನು ಸೇವನೆ ಮಾಡಲು ಇಷ್ಟಪಡುತ್ತಾರೆ. ಆದಷ್ಟು ತಾಜಾ ಹಣ್ಣುಗಳು, ತರಕಾರಿಗಳು ಸೇವನೆ ಮಾಡುವುದು ಮರೆಯದಿರಿ. ನೀವು ಹೆಚ್ಚು ಯೋಚನೆ ಮಾಡುತ್ತಿದ್ದೀರಿ ಎಂದು ಅನಿಸಿದಾಗ ಕಾಫಿಯನ್ನು ಕುಡಿಯಿರಿ. ಕೆಫಿನ್ ನರಮಂಡಲವನ್ನು ಉತ್ತೇಜಿಸುತ್ತದೆ, ಅಲ್ಲದೆ ಅಡ್ರಿನಾಲಿನ್ ಅನ್ನು ಪ್ರಚೋದಿಸುತ್ತದೆ. ನೀವು ಹೆಚ್ಚು ಯೋಚನೆ ಮಾಡಲು ಅವಕಾಶ ನೀಡದಂತೆ ಕೆಲವು ಚಟುವಟಿಕೆಗಳನ್ನು ಕೈಗೊಳ್ಳಿ. ಅವುಗಳೆಂದರೆ ಒಂದೊಳ್ಳೆ ಸಿನಿಮಾ ನೋಡುವುದು, ಒಳ್ಳೆಯ ಪುಸ್ತಕ ಓದುವುದು, ಸ್ನೇಹಿತರೊಂದಿಗೆ ಸಮಯ ಕಳೆಯುವುದು, ಫ್ಯಾಮಿಲಿ ಜೊತೆ ಅಡ್ಡಾಡುವುದು ಮಾಡಿ. ಇದರಿಂದ ನಿಮ್ಮ ಗಮನ ಬೇರೆಡೆಗೆ ಸೆಳೆಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.